10 ವರ್ಷವಾಗಿರುವ ಚಂದ್ರಿಕಾ ಒಂದು ಮೂಲೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ಇಟ್ಕೊಂಡು ಬೇಡಿಕೊಂಡು, ಅಮ್ಮ ಲಕ್ಷ್ಮೀದೇವಿ, ನನಗೆ ಬುದ್ಧಿ ಬಂದ ದಿನಗಳಿಂದ ನಿನ್ನನ್ನೇ ಬೇಡಿಕೊಳ್ತಾ ಇದ್ದೀನಿ. ನನಗೆ ತಾಯಿ ಬೇಕಮ್ಮ. ಹೇಗಾದರೂ ನಮ್ಮ ತಂದೆಯನ್ನು ಎರಡನೇ ಮದುವೆಗೆ ಒಪ್ಪಿಸಿ. ನನಗೆ ತಾಯಿಯ ಪ್ರೀತಿ ಬೇಕು. ಇದನ್ನು ಬಿಟ್ಟು ನಾನು ನಿಮ್ಗೆ ಏನೂ ಕೇಳಲ್ಲ. ಹಾಗೆ ಬೇಡಿಕೊಂಡು ಹೊರಗೆ ಬಂದ್ಲು. ಹೊರಗಡೆ ಅವಳ ತಂದೆ ವ್ಯವಸಾಯಿಯಾದ ಸಣ್ಣಯ್ಯ ಬ್ಯಾಗನ್ನು ಹಿಡಿದುಕೊಂಡಿದ್ದ. ಚಂದ್ರಿಕಾನ ಕರೆದುಕೊಂಡು ಹೋಗಿ ಸ್ಕೂಲಲ್ಲಿ ಬಿಟ್ಟು ಆನಂತರ ಕೆಲಸಕ್ಕೆ ಹೊರಟು ಹೋದ. ಶಾಲೆಯಲ್ಲಿ ಹರಿತಾ ಒಂದು ಕಡೆ ತನಗೆ ತಂದೆ ಇಲ್ಲ ಅಂತ ಕಣ್ಣೀರು ಹಾಕಿಕೊಂಡಿರುವಾಗ ಚಂದ್ರಿಕಾ ಬಂದ್ಲು. ಅವರಿಬ್ಬರು ಸ್ವಲ್ಪ ಸಮಯ ಹೊರಗಡೆನೆ ಕೂತು ಮಾತನಾಡಿ ಆ ನಂತರ ಕ್ಲಾಸಿಗೆ ಹೋದ್ರು. ಹೀಗೆ ಮಧ್ಯಾಹ್ನದ ವೇಳೆಯಾಗುವಾಗ ಹರಿತನ ತಾಯಿ ಲಕ್ಷ್ಮಿಯಮ್ಮ ಹರಿತನಿಗೆ ಟಿಫನ್ ಬಾಕ್ಸ್ ತಂದ್ರು. ಶಾಲೆಯಲ್ಲಿ ಒಂದು ಕಡೆ ಚಂದ್ರಿಕಾ ಮತ್ತು ಹರಿತನನ್ನು ಕೂರಿಸಿಕೊಂಡು ಊಟನ ತಿನ್ನಿಸ್ತಾ ಇದ್ರು. ಚಂದ್ರಿಕನಿಗೆ ಅದನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ತನ್ನ ತಾಯಿಯ ಕೈತುತ್ತು ತಿನ್ನುವ ಹಾಗೆ ಇತ್ತು. ಅವಳು ಅವಳ ಮನಸ್ಸಲ್ಲಿ, ಅಮ್ಮ ಲಕ್ಷ್ಮೀದೇವಿ, ಇವರನ್ನೇ ನನ್ನ ತಾಯಿಯಾಗಿ ಬರುವ ಹಾಗೆ ಮಾಡು ತಾಯಿ. ಇವರ ಕೈತುತ್ತು, ಇವರ ಪ್ರೀತಿ ನನಗೆ ತುಂಬಾನೇ ಇಷ್ಟವಾಗಿದೆ. ಇದು ನನಗೆ ಯಾವಾಗ್ಲೂ ಬೇಕು. ನನ್ನ ಕೋರಿಕೆಯನ್ನು ಈಡೇರಿಸು ತಾಯಿ. ಹಾಗೆ ಅಂತ ಬೇಡಿಕೊಂಡ್ಲು. ಬೇಡಿಕೊಂಡ ತಕ್ಷಣ ಮನೆಯಲ್ಲಿರುವ ಲಕ್ಷ್ಮಿ ಫೋಟೋದಿಂದ ಒಂದು ಬೆಳಕು ಬಂದು ಲಕ್ಷ್ಮಿ ಪ್ರತ್ಯಕ್ಷರಾದರು. ನಾನಿರುವುದೇ ನಿನ್ನ ಕೋರಿಕೆಯನ್ನು ಈಡೇರಿಸಲು ಚಂದ್ರಿಕಾ. ನಾನಿರುವಾಗ ನಿನ್ನ ಕೋರಿಕೆಯನ್ನು ಈಡೇರಿಸದೇ ಇರ್ತೀನಾ? ಖಂಡಿತವಾಗಿ ನಿನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆ. ಹೀಗೆ ವಯಸ್ಸಾದ ಮಹಿಳೆ ರೀತಿ ಬದಲಾದ್ರೂ ಲಕ್ಷ್ಮೀದೇವಿ ನಗುತ್ತಾ ಆ ಮನೆಯಿಂದ ಮಾಯವಾದರು. ಆ ದಿನ ಸಂಜೆ ತುಂಬಾ ದುಃಖದಿಂದ ಚಂದ್ರಿಕಾ ಮನೆಗೆ ಬಂದ್ಲು. ತುಂಬಾ ಚಿಂತೆಯಿಂದ ಮನೆಯ ಹೊರಗಡೆ ಕೂತ್ಕೊಂಡಿದ್ಲು. ಆಗ ಅವಳ ತಂದೆ ದಾನಯ್ಯ ಬಂದ್ರು. ನನ್ನ ಮುದ್ದಿನ ಮಗಳಿಗೆ ಇವತ್ತು ಕೂಡ ತಾಯಿಯ ನೆನಪಾಗಿದೆ. ಮನೆಯ ಮುಂದೆ ಇನ್ನೂ ಲೈಟ್ ಕೂಡ ಹಾಕದೆ ನನ್ನ ಮಗಳು ಕೂತಿದ್ದಾಳೆ. ಈ ದಿನ ಈ ಕ್ಷಣ ಅಂತ ಏನೂ ಇಲ್ಲಪ್ಪ. ನನಗೆ ಪ್ರತಿ ಕ್ಷಣ ಕ್ಷಣದಲ್ಲೂ ತಾಯಿಯ ನೆನಪಾಗ್ತಿದೆ. ಆ ಚಿಂತೆ ನನಗೆ ಎಷ್ಟೊಂದು ಕಾಟ ಕೊಡ್ತಿದೆ ಅಂತ ನಿಮಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲಪ್ಪ. ನಿನಗೆ ತಾಯಿಯ ಪ್ರೀತಿಯನ್ನು ನಾನ್ ಕೊಡ್ತಿದ್ದೀನಲ್ವ ಮಗಳೇ? ಅಪ್ಪ, ತಾಯಿಯ ಪ್ರೀತಿ ಅಂದ್ರೆ ಚೆನ್ನಾಗಿ ಅಡಿಗೆ ಮಾಡಿಕೊಡುವುದು, ಚೆನ್ನಾಗಿ ಬಟ್ಟೆ ತೆಗೆದುಕೊಡುವುದು, ತಾನು ಕೇಳಿದ ಜಾಗಕ್ಕೆಲ್ಲ ಕರ್ಕೊಂಡೋಗೋದು ಅಲ್ಲಪ್ಪ. ಹಾಗೆ ಮಾತಾಡ್ತಾ ಇರುವಾಗ ದಾನಯ್ಯನ ಅಜ್ಜಿಯ ರೂಪದಲ್ಲಿ ಅಜ್ಜಿ ಬಂದ್ರು. ಹೇಳಪ್ಪ ಹೇಳು, ನನ್ನ ಮೊಮ್ಮಗಳು ಕೇಳ್ತಾ ಇದ್ದಾಳಲ್ವಾ, ಅವಳಿಗೆ ಉತ್ತರ ಹೇಳು. ಹಾಗೆ ಕೇಳಿದಾಗ ದಾನಯ್ಯ ಏನು ಮಾತನಾಡದೆ ಮೌನವಾಗಿ ನಿಂತಿದ್ದ. ನೋಡು ದಾನಯ್ಯ, ಹೆಣ್ಮಕ್ಳಿಗೆ ತಂದೆ ಇಲ್ದಿದ್ರೆ ಅಷ್ಟೊಂದು ಚಿಂತೆಯಾಗಲ್ಲ. ಅದೇ ತಾಯಿ ಇಲ್ಲದಿದ್ರೆ ತನ್ನ ಜೀವ ತನ್ನಿಂದ ದೂರ ಆಗ್ಬಿಡ್ತು ಅಂತ ಚಿಂತೆಯಾಗುತ್ತೆ, ಬೇಜಾರ್ ಮಾಡ್ಕೋತಾಳೆ. ಯಾವ ಹೆಣ್ಣು ಮಗು ಆದ್ರೂ ಪ್ರತಿಯೊಂದು ವಿಚಾರನ ತನ್ನ ತಾಯಿ ಬಳಿನೇ ಹೇಳ್ತಾಳೆ, ತಂದೆಗೆ ಹೇಳೋದಿಲ್ಲಪ್ಪ. ಹಾಗೆ ಹೇಳಿದ್ರು ಕೂಡ ನೀನು ಅರ್ಥ ಮಾಡ್ಕೊಳಕ್ಕೆ ತುಂಬಾ ಸಮಯ ಆಗುತ್ತೆ. ನೀವು ಹೇಳೋದು ಸರಿನೇ ಅಜ್ಜಿ, ಆದ್ರೆ ನಾನು ತೀರ್ಕೊಂಡ ಸುಶೀಲನ ಮತ್ತೆ ಕರ್ಕೊಂಬರಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ತಾನೇ ಅಪ್ಪ ನೀವು ಮತ್ತೆ ಮದ್ವೆ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ನಾನ್ ಪುನಃ ಮದ್ವೆಯಾಗೋದು ಚೆನ್ನಾಗಿರೋದಿಲ್ಲಮ್ಮ, ನೀನ್ ನನ್ ಮಾತ್ ಕೇಳು.
ನೀವು ಸುಮ್ನಿರಿ ಅಪ್ಪ, ನೀವು ಮೊದ್ಲು ನನ್ನ ಮಾತ್ ಕೇಳಿ. ಇಲ್ ನೋಡ್ ಮಗ್ಳೇ, ನಾನ್ ಮಾತ್ರ ಮದ್ವೆ ಮಾಡ್ಕೊಂಡ್ರೆ ಆಮೇಲೆ ಅವಳು ಬರೋವಳು ನಿನಗೆ ಸವತಿ ತಾಯಿ, ಅವಳು ನಿನ್ನ ಚೆನ್ನಾಗ್ ನೋಡ್ಕೋತಾಳ. ಅದಕ್ಕೇನೆ ನಾನ್ ಎರಡನೇ ಮದುವೆ ನಿನಗೋಸ್ಕರನೇ ಮಾಡ್ಕೊಂಡಿಲ್ಲ. ಯಾಕಪ್ಪ ದಾನಯ್ಯ ಹಾಗೆ ಯೋಚನೆ ಮಾಡ್ತೀಯಾ? ಬರೋವಳು ಸವತಿ ತಾಯಿಯಾಗಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೆ ಸವತಿ ತಾಯಿ ಪ್ರೀತಿನ ತೋರ್ಸಲ್ಲ. ನಮ್ಮ ಚಂದ್ರಿಕನಿಗೆ ತಾಯಿಯ ಪ್ರೀತಿಯನ್ನು ತೋರಿಸ್ತಾಳೆ. ಚಂದ್ರಿಕಾ ಕೂಡ ಸಂತೋಷವಾಗಿರ್ತಾಳೆ, ಆನಂದವಾಗಿರ್ತಾಳೆ. ನೀನೇ ಅರ್ಥ ಮಾಡ್ಕೋಬೇಕು ದಾನಯ್ಯ. ಸರಿ ಅಜ್ಜಿ, ಚಂದ್ರಿಕನಿಗೋಸ್ಕರ ನಾನು ಎರಡನೇ ಮದುವೆ ಮಾಡ್ಕೋತೀನಿ. ಆ ಮಾತನ್ನು ಕೇಳಿ ಚಂದ್ರಿಕಾ ಮತ್ತು ಅಜ್ಜಿ ಸಂತೋಷಪಟ್ರು. ಅಜ್ಜಿ, ಮತ್ತೆ ಈ ಮನೆಯಲ್ಲಿ ಹಬ್ಬದ ಸಂಭ್ರಮ ಬರ್ತಾ ಇದೆ. ನಮ್ ತಂದೆ ಎರಡನೇ ಮದ್ವೆ ಮಾಡ್ಕೋತಾರೆ. ಈ ವಿಷಯನ ಎಲ್ರಿಗೂ ಹೇಳ್ತೀನಿ. ಇವಾಗ್ಲೇ ಆ ವಿಷಯನ ಎಲ್ರಿಗೂ ಹೇಳ್ಬೇಡಮ್ಮ. ಅಜ್ಜಿ, ಒಳ್ಳೆ ಸಂಬಂಧ ಇದ್ರೆ ನೋಡಿ. ಒಂದು ಮುಖ್ಯವಾದ ವಿಷಯ, ನನ್ನ ಮಗಳಾದ ಚಂದ್ರಿಕನನ್ನು ಸ್ವಂತ ಮಗಳ ಹಾಗೆ ನೋಡ್ಕೋಬೇಕು. ಹಾಗಿದ್ರೆ ಮಾತ್ರ ನಾನು ಮದ್ವೆ ಆಗೋದು. ಅದೆಲ್ಲ ನಾನ್ ನೋಡ್ಕೋತೀನಿ ದಾನಯ್ಯ. ಮನೆಯೊಳಗೆ ಹೋಗಿ ಲೈಟ್ ಹಾಕಿ ಅಡಿಗೆ ಕೆಲ್ಸನ ನೋಡು ಹೋಗು. ಚಂದ್ರಿಕಾ ಮನೆಗೆ ಬಂದು ಊಟ ಕೇಳಿದ್ಲು. ಆದ್ರೆ ಮನೆಯಲ್ಲಿ ಏನೂ ಇರ್ಲಿಲ್ಲ. ಅಡಿಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ದೆ, ಆದ್ರೆ ಏನು ಬೇಡ ಅಂತ ಮತ್ತೆ ತಿರುಗಿ ಬಂದ್ಬಿಟ್ಲು. ಸರಿ ಅಜ್ಜಿ, ಇವಾಗ್ಲೇ ಅಡಿಗೆ ಮಾಡ್ತೀನಿ, ನೀವಿಬ್ರು ಸೇರಿ ಮನೆಯೊಳಗೆ ಬನ್ನಿ. ಹೀಗೆ ದಾನಯ್ಯ ಮನೆಯೊಳಗೆ ಹೋದ. ಚಂದ್ರಿಕಾ ಮತ್ತು ಅಜ್ಜಿ ತುಂಬಾ ಸಂತೋಷಪಟ್ರು. ಅಜ್ಜಿ, ನನ್ ಜೊತೆ ಸ್ಕೂಲಲ್ಲಿ ಓದ್ತಾ ಇರುವ ಹರಿತನಿಗೆ ತಂದೆ ಇಲ್ಲ. ಅವಳ ತಾಯಿ ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ಅವ್ರದ್ದು ಪಕ್ಕದೂರಜ್ಜಿ, ಹೋಗಿ ಅವ್ರ ಮನೇಲಿ ಮಾತಾಡಿ. ಆವಾಗ ಹರಿತನಿಗೆ ತಂದೆ ಸಿಗ್ತಾರೆ, ನನಗೆ ತಾಯಿ ಸಿಗ್ತಾರೆ. ಹೀಗೆ ಚಿನ್ನಾರಿ ಚಂದ್ರಿಕಾ ಹೇಳಿದಾಗ ಅಜ್ಜಿ ಆಲೋಚನೆ ಮಾಡಲು ಆರಂಭಿಸಿದ್ರು. ಚಂದ್ರಿಕನ ಮಾತು ಅವರಿಗೆ ಸರಿ ಎನ್ನಿಸಿತು. ನೀನು ಚಿಕ್ಕವಳಾಗಿದ್ರು ತುಂಬಾ ದೊಡ್ಡದಾಗಿ ಯೋಚನೆ ಮಾಡಿದ್ಯ ಮಗಳೇ. ನಾನು ಇವಾಗ್ಲೇ ಹರಿತನ ಮನೆಗೆ ಹೋಗಿ ಈ ವಿಚಾರದ ಬಗ್ಗೆ ಮಾತಾಡಿ ಬರ್ತೀನಿ. ಹಾಗೆ ಹೇಳಿ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಮನೆಯೊಳಗೆ ಬಂದ್ಲು. ತನ್ನ ತಂದೆ ಮಾಡಿದ ಅಡುಗೆಯನ್ನು ತಿಂದು ಚೆನ್ನಾಗಿ ನಿದ್ರೆ ಮಾಡಿದ್ಲು. ದಾನಯ್ಯ ದುಃಖದಿಂದ ತೀರಿಕೊಂಡ ತನ್ನ ಹೆಂಡತಿಯಾದ ಸುಶೀಲನ ಫೋಟೋ ನೋಡಿ, ಮಗಳಿಗೋಸ್ಕರ ನಾನು ಎರಡನೇ ಮದ್ವೆ ಮಾಡ್ಕೋತೀನಿ ಸುಶೀಲ, ನನ್ನನ್ನು ಕ್ಷಮಿಸು ಹಾಗೆ ಹೇಳಿ ದುಃಖ ಪಡ್ತಿದ್ದ. ಮರುದಿನ ಅಜ್ಜಿ ಪಕ್ಕದ ಊರಲ್ಲಿರುವ ಹರಿತನ ಮನೆಗೆ ಬಂದ್ರು. ಹರಿತನ ತಾಯಿ ಲಕ್ಷ್ಮಮ್ಮನ ಜೊತೆ ಮಾತಾಡ್ತಿದ್ರು. ಎಷ್ಟೋ ವಿಧವಾದ ಬುದ್ಧಿಮಾತುಗಳನ್ನು ಹೇಳಿದ್ರು. ಹರಿತ ಕೂಡ ಒಪ್ಪಿಕೊಂಡ್ಲು. ಒಳ್ಳೆ ಮುಹೂರ್ತ ದಿನ ನೋಡಿ ಇಬ್ಬರು ಮದ್ವೆ ಮಾಡ್ಕೊಂಡ್ರು. ಮದುವೆಯಾಗಿ ಲಕ್ಷ್ಮಮ್ಮ ದಾನಯ್ಯನ ಮನೆಗೆ ಬಂದ್ರು. ಮರುದಿನ, ಇಲ್ಲಿ ನೋಡು ಚಂದ್ರಿಕಾ, ನಿಮ್ ತಂದೆ ಸ್ವಲ್ಪನೇ ಸಂಪಾದನೆ ಮಾಡ್ತಾ ಇದ್ದಾರೆ. ನಿಮ್ಮಿಬ್ಬರನ್ನು ಓದ್ಸೋದು ತುಂಬಾನೇ ಕಷ್ಟ. ನೀನದ್ನ ಅರ್ಥ ಮಾಡ್ಕೊಂಡು ಮನೆಯಲ್ಲೇ ಮನೆ ಕೆಲ್ಸ ಮಾಡ್ಕೊಂಡಿರು. ನಿಮ್ ತಂದೆ ಹಾಗೆ ಕೇಳಿದ್ರೆ ನಿನಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳು. ಸರಿಯಮ್ಮ, ನೀವೇನ್ ಹೇಳಿದ್ರು ಅದ್ನನ್ನೇ ಮಾಡ್ತೀನಿ. ನೀವು ನನ್ ತಾಯಿ ಅಲ್ವಾ?
ಅದು ಮಾತ್ರ ಅಲ್ಲ ಚಂದ್ರಿಕಾ, ನೀನು ಇಷ್ಟು ಚೆನ್ನಾಗಿರುವ ಬಟ್ಟೆ ಎಲ್ಲ ಹಾಕೊಂಡು ಸುತ್ತಾಡ್ಬಾರ್ದು. ಮನೆಯಲ್ಲಿ ಹರಿದೋಗಿರುವ ಬಟ್ಟೆಯನ್ನು ಹಾಕೋ. ನಿನ್ ತಂಗಿ ಹರಿತಾ ಓದ್ತಾ ಇದ್ದಾಳಲ್ವಾ, ಅವಳಿಗೆ ಈ ಒಳ್ಳೆ ಒಳ್ಳೆ ಬಟ್ಟೆ ಕೊಟ್ಬಿಡು. ಇಬ್ರಿಗೆ ಬಟ್ಟೆ ತಗೊಂಬೇಕು ಅಂದ್ರೆ ತುಂಬಾ ಹಣ ಖರ್ಚಾಗುತ್ತೆ, ನೀನು ಅರ್ಥ ಮಾಡ್ಕೋತೀಯ ತಾನೇ? ಹೀಗೆ ಸವತಿ ತಾಯಿಯ ಮಾತನ್ನೇ ಕೇಳಿ ಬೆಳೆದ್ಲು ಚಂದ್ರಿಕಾ. ಆದರೆ ಲಕ್ಷ್ಮಿಯಮ್ಮನ ಉದ್ದೇಶ ಅದಾಗಿರ್ಲಿಲ್ಲ. ತನ್ನ ಮಗಳಾದ ಹರಿತಾ ಚೆನ್ನಾಗ್ ಓದ್ಬೇಕು, ಒಳ್ಳೆ ಬಟ್ಟೆ ಹಾಕೊಂಡು ಮಹಾರಾಣಿ ರೀತಿ ಇರ್ಬೇಕು. ಚಂದ್ರಿಕಾ ಮಾತ್ರ ಮನೆ ಕೆಲ್ಸ ಮಾಡ್ಕೊಂಡು ಮನೆಯಲ್ಲೇ ಇರ್ಬೇಕು. ಹೀಗೆ ತಾಯಿಯ ಪ್ರೀತಿ ತೋರಿಸಿ ಏನೆಲ್ಲ ಮಾಡಿಸ್ಕೊಂಡ್ಲು. ಹೀಗೆ 10 ವರ್ಷಗಳು ಕಳೆಯಿತು. 17 ವರ್ಷದ ಚಂದ್ರಿಕಾ ಹರ್ಕಲು ಬಟ್ಟೆಯನ್ನು ಹಾಕಿಕೊಂಡು ಲಕ್ಷ್ಮೀದೇವಿಯನ್ನು ಬೇಡಿಕೊಳ್ತಾನೇ ಇದ್ಲು. ಹೀಗೆ ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನೆಲ್ಲ ಮಾಡ್ತಿದ್ಲು. ಅದನ್ನು ನೋಡಿ ದಾನಯ್ಯ ದುಃಖ ಪಟ್ಕೊಂಡು, ಶಾಲೆಗೆ ಹೋಗದೆ ಇರ್ಬೇಡ, ಲಕ್ಷ್ಮಿಯಮ್ಮನ ಮಾತನ್ನು ಕೇಳ್ಬೇಡ ಅಂತ ನಾನು ಎಷ್ಟು ಹೇಳಿದ್ರು ನೀನು ಕೇಳಲಿಲ್ಲ. ಇವಾಗ ನೋಡುದ ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ. ಅವಳ ಮಗಳಾದ ಹರಿತ ಮಾತ್ರ ಯುವರಾಣಿ ಹಾಗೆ ಒಳ್ಳೆ ಒಳ್ಳೆ ಬಟ್ಟೆಯನ್ನು ಹಾಕಿಕೊಂಡು ಬೆಡ್ ಮೇಲೆ ಮಲಗಿಕೊಂಡು ಮೊಬೈಲನ್ನು ನೋಡ್ಕೊಂಡು ಮಲಗಿದ್ದಾಳೆ. ಇದನ್ನ ನೋಡಕ್ಕ ನೀನು ಬದುಕಿರೋದು. ಚಿಂತೆ ಮಾಡ್ಬೇಡಿಯಪ್ಪ, ನಮಗೂ ಒಳ್ಳೆ ದಿನ ಬರುತ್ತೆ. ಯಾವಾಗ ಮಗಳೇ, ನಾನು ಹೋಗಿ ಸೇರದ್ಮೇಲೇನಾ? ಚೇಚೆ, ಹಾಗೆ ಮಾತಾಡ್ಬೇಡಿಯಪ್ಪ. ಲಕ್ಷ್ಮೀದೇವಿ ನಮ್ನ ನೋಡ್ತಿದ್ದಾಳೆ, ನಮ್ನ ಕಾಪಾಡ್ತಾಳೆ. ಹೊಲದ ಕೆಲ್ಸಗಳನ್ನೆಲ್ಲ ಮಾಡಿ ಮಾಡಿ ನಾನು ಕೆಲ್ಸಗಾರನಾದೆ. ಅಡುಗೆ ಕೆಲ್ಸವನ್ನೆಲ್ಲ ಮಾಡಿ ಮಾಡಿ ನೀನು ಮನೆ ಕೆಲ್ಸದವಳಾದೆ. ಇದನ್ನೆಲ್ಲ ಲಕ್ಷ್ಮೀದೇವಿ ನೋಡ್ತಾ ಇದ್ಲೇ ಹೊರತು ಈ ಲಕ್ಷ್ಮಮ್ಮ ದೆವ್ವದಿಂದ ನಮ್ನ ಕಾಪಾಡ್ಲಿಲ್ಲ ಅಲ್ವಾ ಮಗಳೇ? ಇಲ್ಲಪ್ಪ, ಲಕ್ಷ್ಮೀದೇವಿ ನಮ್ಮನ್ನು ಕಾಪಾಡ್ತಿದ್ದಾರೆ. ಹಾಗೆ ಮಾತಾಡ್ತಾ ಇರುವಾಗ ದಾನಯ್ಯ ಹೊಲಕ್ಕೆ ಹೊರಟೋದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ, ಇದೇನು ಇವತ್ತಿಷ್ಟೊತ್ತಾದ್ರೂ ಈ ದರಿದ್ರ ಮುಖ ಎದ್ದೇಳಲೇ ಇಲ್ಲ? ಏನು ಮಹಾರಾಣಿ ಅನ್ಕೊಂಡಿದ್ದಾಳಾ ಅಥವಾ ನಾನ್ ಕೆಲ್ಸದವಳು ಅನ್ಕೊಂಡಿದ್ದಾಳಾ? ಹೀಗೆ ಮಂಚದ ಮೇಲೆ ಜ್ವರದಿಂದ ಮಲಗಿರುವ ಚಂದ್ರಿಕನ ಬಳಿ ಬಂದ್ಲು. ತಂದೆ ದಾನಯ್ಯ ಮಗಳಿಗೆ ಗಾಳಿಯನ್ನು ಬೀಸ್ತಾ ಇದ್ದ. ಏನಾಯ್ತು ತಂದೆ ಮಗಳಿಗೆ? ಮಗಳಿಗೆ ತುಂಬಾ ಜ್ವರ ಬಂದಿದೆ ಲಕ್ಷ್ಮಿ, ಇವತ್ತವಳು ಯಾವ ಕೆಲ್ಸನೂ ಮಾಡೋದಿಲ್ಲ. ನಾಟಕ ಮಾಡಿ ಸಾಕು, ಎದ್ದೋಗಿ ಅವಳನ್ನ ಕೆಲ್ಸ ಮಾಡಕ್ ಹೇಳಿ. ಇಲ್ಲದಿದ್ರೆ ಕಾಲಿಗೆ ಬರೆ ಹಾಕ್ಬಿಡ್ತೀನಿ, ಕೈಗೆ ಎರಡು ಬಾರಿಸ್ಬಿಡ್ತೀನಿ. ನಾನು ಶಾಪ್ಗೆ ಹೋಗಿ ಬರ್ತೀನಿ. ಹಾಗೆ ಹೇಳಿ ಲಕ್ಷ್ಮಮ್ಮ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಎದ್ದೇಳಲಿಲ್ಲ, ಮಲ್ಕೊಂಡೇ ಇದ್ಲು. ಸ್ವಲ್ಪ ಸಮಯದ ನಂತರ ಲಕ್ಷ್ಮಿಯಮ್ಮ ಮನೆಗೆ ಬಂದ್ಲು. ಮನೆಯ ಹೊರಗಡೆ ಚಂದ್ರಿಕಾ ಪಾತ್ರೆ ತೊಳಿತಾ ಇದ್ಲು. ಅದನ್ನು ನೋಡಿದ ಲಕ್ಷ್ಮಿಯಮ್ಮ, ನಿನ್ನ ನಾಟಕ ನನ್ನತ್ರ ನಡೆಯೋದಿಲ್ಲ, ಕಾಲಿಗೆ ಬರೆ ಇಡ್ತೀನಿ ಒಡಿತೀನಿ ಅಂತ ಹೇಳಿದ ತಕ್ಷಣ ನಿನ್ ಜ್ವರ ಎಲ್ಲ ಹೊರಟೋಯ್ತಾ? ಇರೇ ಬರ್ತೀನಿ, ನಿಂಗ್ ಮಾಡಿಸ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಹೋದ್ಲು. ಅಲ್ಲಿ ಚಂದ್ರಿಕಾ ಮಲ್ಕೊಂಡೇ ಇದ್ಲು. ದಾನಯ್ಯ ಗಾಳಿ ಬೀಸ್ತಾನೇ ಇದ್ದ. ಅದನ್ನು ನೋಡಿ ಲಕ್ಷ್ಮಿ ಆಶ್ಚರ್ಯಪಟ್ಲು. ಇದೇನೆ, ಇವಾಗಷ್ಟೇ ಹೊರಗಡೆ ಪಾತ್ರೆ ತೊಳ್ಕೊಂಡಿದ್ದೆ, ಅಷ್ಟ್ ಬೇಗ ಬಂದು ಮಂಚದ ಮೇಲೆ ಮಲ್ಕೊಂಡ? ನನ್ ಜೊತೆನೆ ನಾಟಕ ಮಾಡ್ತೀಯಾ?
ಏನ್ ಮಾತಾಡ್ತೀಯ ಲಕ್ಷ್ಮಿ ಅಮ್ಮ? ಆ ಚಂದ್ರಿಕಾ ಬೆಳಿಗ್ಗೆಯಿಂದ ಮಲಗಿದಲ್ಲೇ ಮಲ್ಕೊಂಡಿದ್ದಾಳೆ, ನಾನ್ ಕೂಡ ಇಲ್ಲೇ ಇದ್ದೀನಿ, ನೀನೇನ್ ಮಾತಾಡ್ತಿದೀಯಾ? ಇಲ್ಲ, ನಾನು ಇವಾಗಷ್ಟೇ ಇವಳನ್ನ ಹೊರಗಡೆ ನೋಡ್ದೆ, ಬನ್ನಿ ನಿಮ್ಗೂ ತೋರಿಸ್ತೀನಿ. ಹಾಗೆ ಹೇಳಿ ದಾನಯ್ಯನನ್ನು ಕೂಡ ಜೊತೆಗೇನೆ ಕರ್ಕೊಂಡೋದ್ಲು. ಅಲ್ಲಿ ನೋಡಿದ್ರೆ ಅಲ್ಲಿ ಚಂದ್ರಿಕಾ ಪಾತ್ರೆ ತೊಳಿತಾ ಇದ್ಲು. ಮನೆಯೊಳಗೆ ಬಂದು ನೋಡಿದ್ರೆ ಅಲ್ಲಿ ಚಂದ್ರಿಕಾ ಮಲ್ಕೊಂಡಿದ್ಲು. ಇದನ್ನು ನೋಡಿ ದಾನಯ್ಯ ಕೂಡ ಆಶ್ಚರ್ಯಪಟ್ಟ. ಆವಾಗ ಅವನಿಗೆ ಅರ್ಥ ಆಯ್ತು, ಹೊರಗಡೆ ಇರೋದು ಲಕ್ಷ್ಮಿಯ ರೂಪದಲ್ಲಿರುವ ಲಕ್ಷ್ಮೀದೇವಿ ಅಂತ. ಏನೇ ಆಟ ಆಡ್ತಿದ್ಯಾ, ಇವಾಗ ನೋಡು. ಹಾಗೆ ಹೇಳಿ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಚಂದ್ರಿಕನ ಬಳಿ ಬಂದ್ಲು. ಚಂದ್ರಿಕನನ್ನು ಹೊಡೆಯಲು ಹೋದ್ಲು. ಆಗ ಚಂದ್ರಿಕಾ ಲಕ್ಷ್ಮೀದೇವಿಯಾಗಿ ಬದಲಾಗಿ ಕೋಪದಿಂದ ಅವಳನ್ನು ನೋಡಿ, ಇಲ್ ನೋಡು ಲಕ್ಷ್ಮಿ, ಇನ್ ಮುಂದೆ ನಿನ್ನ ಆಟ ನನ್ನ ಬಳಿ ನಡೆಯೋದಿಲ್ಲ. ಚಂದ್ರಿಕಾನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಈ ಕೆಲ್ಸ ಎಲ್ಲ ಇನ್ ಮುಂದೆ ನೀನೇ ಮಾಡ್ಬೇಕು. ನೀನು ಬದಲಾಗಲು ನಾನು ಎಷ್ಟೊಂದು ಅವಕಾಶಗಳನ್ನು ಕೊಟ್ಟೆ, ಆದ್ರೆ ನೀನು ಬದಲಾಗಲಿಲ್ಲ. ಹಾಗೆ ಹೇಳಿದಾಗ ಲಕ್ಷ್ಮಿಯಮ್ಮ ಹೆದರಿ ಹೋಗಿ ಭಯದಿಂದ, ಬದ್ಲಾಗ್ತೀನಿ ತಾಯಿ, ಇನ್ ಮುಂದೆ ಚಂದ್ರಿಕಾನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ಯಾವ ಕೆಲ್ಸನೂ ಮಾಡಕ್ ಬಿಡೋದಿಲ್ಲ, ಯುವರಾಣಿ ರೀತಿ ನೋಡ್ಕೋತೀನಿ. ಈ ಮಾತನ್ನು ಬರೀ ಮಾತಿನಿಂದ ಹೇಳಬಾರದು ಲಕ್ಷ್ಮಿ, ಮಾಡಿ ತೋರಿಸ್ಬೇಕು. ಇನ್ನೊಂದು ವಿಚಾರ, ನಾನು ಚಂದ್ರಿಕನ ರೂಪದಲ್ಲಿರುವುದು ನಿನ್ನ ಕಣ್ಣಿಗೆ ಕಂಡಿದ್ದು, ಇದೆಲ್ಲ ಯಾರ ಬಳಿನೂ ಹೇಳಬಾರದು. ಹಾಗೆ ಹೇಳಿದ್ರೆ ನಿನ್ ತಲೆ ಒಡೆದೋಗುತ್ತೆ. ಹಾಗೆ ಹೇಳಿ ಲಕ್ಷ್ಮೀದೇವಿ ಮಾಯವಾದ್ರು. ಹೀಗೆ ಅಂದಿನಿಂದ ಸವತಿ ತಾಯಿಯಾದ ಲಕ್ಷ್ಮಿಯಮ್ಮ ಎಲ್ಲ ಕೆಲ್ಸವನ್ನು ಅವರೇ ಮಾಡ್ಕೊಂಡು ಚಂದ್ರಿಕನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನಾರಾಯಣಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ ಹರಿತಾ ಎನ್ನುವ ಅಕ್ಕ ತಂಗಿಯರಿದ್ರು. ಅವರು ಅವರ ಗ್ರಾಮದಲ್ಲಿ ಒಂದು ಸಣ್ಣ ತಳ್ಳುಗಾಡಿಯಲ್ಲಿ ಹೋಟೆಲ್ ಹಾಕೊಂಡು ಜೀವನ ಮಾಡ್ತಿದ್ರು. ಅವರ ಹೋಟೆಲಲ್ಲಿ ಮಾಡುವ ಪರೋಟ ಅಂದ್ರೆ ಆ ಊರಿನವರು ಮಾತ್ರ ಅಲ್ಲದೆ ಅವರ ಸುತ್ತಮುತ್ತಲ ಗ್ರಾಮದಲ್ಲಿರುವ ಜನರು ಕೂಡ ಬರ್ತಿದ್ರು. ಈ ಅಕ್ಕ ತಂಗಿಯರ ಕೈಯಲ್ಲಿ ಏನಿದೆ ಅಂತ ಮಾತ್ರ ಗೊತ್ತಿಲ್ಲ, ಆದ್ರೆ ಅವರು ಮಾಡುವ ಪರೋಟ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಹೌದು ಹೌದು, ನೀನ್ ಹೇಳೋದು ಕೂಡ ನಿಜಾನೇ. ನಾನು ಅವರ ಕೈಯಲ್ಲಿ ತಿಂದಂತಹ ಪರೋಟ ರುಚಿ ಬೇರೆ ಎಲ್ಲೂ ತಿನ್ಲಿಲ್ಲ. ಸರಿ ಸರಿ, ಇನ್ನು ಯಾಕೆ ತಡ ಮಾಡೋದು, ಹಸಿವಾಗ್ತಿದೆ, ಬನ್ನಿ ಹೋಗಿ ತಿನ್ನೋಣ. ಹೀಗೆ ಮಧ್ಯಾಹ್ನ ರಾತ್ರಿ ಅಂತ ಕೂಡ ನೋಡದೆ ಅವರ ಬಳಿ ಜನರು ಬಂದು ಪರೋಟನ ತಿಂತಿದ್ರು. ಅಕ್ಕ, ನಮ್ಮ ಹೋಟೆಲಿಗೆ ದಿನದಿಂದ ದಿನಕ್ಕೆ ಕಸ್ಟಮರ್ ಜಾಸ್ತಿ ಆಗ್ತಿದ್ದಾರೆ, ನಾವು ನಮ್ಮ ಹೋಟೆಲನ್ನು ದೊಡ್ಡದಾಗಿ ಮಾಡ್ಬೇಕು. ನೀನು ಹೇಳೋದ್ ಕೂಡ ಸರಿನೇ ತಂಗಿ. ಇವಾಗ ನಾವು ದೊಡ್ಡ ಹೋಟೆಲಲ್ಲಿ ಪರೋಟನ ಮಾರ್ತಾ ಇದ್ರೆ ಅದಕ್ಕೆ ತಕ್ಕಂಗೆ ಬೆಲೆನ ಕೂಡ ಜಾಸ್ತಿ ಮಾಡ್ಬೇಕು. ಈ ಜನರು ಪರೋಟ ರುಚಿಯಾಗಿರೋದಕ್ಕೆ ಮಾತ್ರ ಬರ್ತಾ ಇಲ್ಲ, ನಾವು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಿದೀವಿ ಅಂತನೂ ಬರ್ತಿದ್ದಾರೆ. ಹೀಗೆ ಅಕ್ಕ ತಂಗಿಯರಿಬ್ರು ಮಾತಾಡ್ತಾ ಇದ್ರು. ಆಗ ಅವರ ಬಳಿ ವಿಜಯ್ ಎನ್ನುವ ಒಬ್ಬ ಹುಡುಗ ಬಂದ. ಅಕ್ಕ ಅಕ್ಕ, ನಿಮ್ಮತ್ರ ತಿನ್ಲಿಕ್ಕೆ ಏನಾದ್ರೂ ಇದ್ರೆ ಕೊಡಿ ಅಕ್ಕ, ನಾನು ಹೊಟ್ಟೆ ತುಂಬಾ ಊಟ ಮಾಡಿ ಒಂದು ವಾರಗಳಾಯ್ತು.
ಹೀಗೆ ಅವನು ತುಂಬಾ ದುಃಖದಿಂದ ಕೇಳಿದ. ಅವನ ಮಾತು ಕೇಳಿ ಇಬ್ಬರು ಅಕ್ಕ ಕೂಡ ಕರುಣೆ ತೋರಿಸಿ, ಏನೋ ನೀನ್ ಹೇಳೋದು, ಒಂದು ವಾರ ಆಯ್ತಾ ನೀನ್ ಊಟ ಮಾಡಿ? ಸರಿ ಸರಿ ಬಾ, ಪೊರೋಟ ತಿನ್ನು ಬಾ. ಹೀಗೆ ಅವನಿಗೆ ಎರಡು ಪೊರೋಟ ಕೊಟ್ಟಾಗ ಹಸಿವಲ್ಲಿದ್ದ ವಿಜಯ್ ಒಂದೇ ಗಳಿಗೆಯಲ್ಲಿ ಆ ಪೊರೋಟನ ತಿನ್ಬಿಟ್ಟ. ಅದನ್ನು ನೋಡಿ ಅಕ್ಕ ತಂಗಿ ಇಬ್ರು ಆಶ್ಚರ್ಯಪಟ್ಟು, ಏನೋ ಒಂದೇ ಗಳಿಗೆಯಲ್ಲಿ ಹೀಗೆ ಪೊರೋಟನ ತಿನ್ಬಿಟ್ಟೆ, ಅಷ್ಟೊಂದು ಹಸಿವಲ್ಲಿದ್ದೀಯಾ? ತಗೋ ಇನ್ನೆರಡು ಪೊರೋಟನ ತಿನ್ನು. ಹಾಗೆ ಹೇಳಿದಾಗ ವಿಜಯ್ ಏನು ಹೇಳದೆ ನಗ್ತಾ ಇದ್ದ. ಅವನನ್ನು ನೋಡಿದ ಹರಿತಾ, ಏನೋ ಇನ್ನು ಬೇಕಾ ಅಂತ ಕೇಳಿದ್ರೆ ನಗ್ತಾ ಇದ್ದೀಯಾ ಹಾಗೆ ಅಂತ ಕೇಳಿದ್ಲು. ಆಗ ಅಲ್ಲೇ ಇದ್ದ ಚಂದ್ರಿಕಾ, ಅವನ ನಗು ನೋಡಿದ್ರೆ ಗೊತ್ತಾಗಲ್ವ ಕಣೆ ನಿನಗೆ ಇನ್ನೂ ಬೇಕು ಅಂತ. ಹೀಗೆ ಇನ್ನು ಎರಡು ಪೊರೋಟವನ್ನು ತೆಗೆದುಕೊಂಡು ಬಂದು ವಿಜಯ್ಗೆ ಕೊಟ್ಲು ಚಂದ್ರಿಕಾ. ಹೀಗೆ ಇಬ್ಬರು ಅಕ್ಕ ತಂಗಿಯರು ವಿಜಯ್ಗೆ ಹೊಟ್ಟೆ ತುಂಬಾ ಊಟ ಕೊಟ್ರು. ಹೀಗೆ ಅವನು ಹೊಟ್ಟೆ ತುಂಬಾ ಊಟ ಮಾಡಿ, ಅಕ್ಕ ಇನ್ನು ನಾನು ಹೊರಡ್ಲಾ? ಹಾಗೆ ಹೇಳಿದಾಗ ಚಂದ್ರಿಕಾ, ಎಲ್ಲಿಗೋ ಹೋಗ್ತಾ ಇದ್ದೀಯಾ? ಹೋಗಿ ಏನ್ ಮಾಡ್ತೀಯಾ? ಇನ್ನು ಏನಕ್ಕ ಮಾಡ್ತೀನಿ, ನಿಮ್ಮ ಹಾಗೆ ಯಾರಾದ್ರೂ ಊಟ ಕೊಡ್ತಾರಾ ಅಂತ ನೋಡ್ತಾ ಇರ್ತೀನಿ. ಏ, ಆ ದೇವ್ರು ನಿನ್ಗೆ ಚೆನ್ನಾಗಿ ಕೆಲ್ಸ ಮಾಡ್ಕೊಂಡು ಊಟ ಮಾಡ್ಲಿಕ್ಕೆ ಕೈಕಾಲು ಚೆನ್ನಾಗಿ ಕೊಟ್ಟಿದ್ದಾನೆ ಅಲ್ಲ ಕಣೋ, ಮತ್ಯಾಕೋ ಇನ್ನೊಬ್ಬರ ಜೊತೆ ಬೇಡ್ಕೊಂಡ್ ತಿಂತೀಯಾ? ದೇವ್ರು ನನಗೆ ಕೈಕಾಲು ಕೊಟ್ಟ ಹಾಗೆ ಕೆಲ್ಸನ ಕೊಡ್ಲಿಲ್ಲಕ್ಕ. ನನ್ನ ನೋಡ್ದವ್ರು ಯಾರು ಕೂಡ ನನ್ಗೆ ಕೆಲ್ಸನೇ ಕೊಡೋದಿಲ್ಲ, ಅದಕ್ಕೇನೆ ಹೀಗೆ. ಹೀಗೆ ದುಃಖದಿಂದ ಹೇಳಿದ. ವಿಜಯ್ ಮಾತು ಕೇಳಿ ಅಕ್ಕ ತಂಗಿ ಇಬ್ರಿಗೂ ಬೇಜಾರಾಯಿತು. ಇಲ್ ನೋಡಪ್ಪ ವಿಜಯ್, ಇನ್ ಮುಂದೆ ನೀನು ಯಾರ ಕೈಯಲ್ಲೂ ಕೈ ಚಾಚಿ ನಿಲ್ಲುವಂತಹ ಅವಶ್ಯಕತೆ ಇಲ್ಲ. ನೀನು ನಮ್ ಜೊತೆನೇ ಕೆಲ್ಸ ಮಾಡು. ನಿನಗೆ ಪ್ರತಿದಿನ ಸಂಬಳ ಕೊಟ್ಟು ಮೂರೊತ್ತು ಊಟ ಕೊಡ್ತೀವಿ. ಏನ್ ಹೇಳ್ತೀಯಾ, ಮಾಡ್ತೀಯಾ ಕೆಲ್ಸ? ನಾನ್ ಬೇಡ ಅಂತ ಹೇಳ್ತೀನಾ, ಬುದ್ಧಿಯಿಂದ ಕೆಲ್ಸ ಮಾಡ್ತೀನಿ ಹಾಗೆ ಹೇಳಿ ನಗ್ತಾ ಇದ್ದ. ಅವನನ್ನು ನೋಡಿ ಅಕ್ಕ ತಂಗಿ ಇಬ್ರು ಕೂಡ ನಗ್ತಾ ಇದ್ರು. ಹೀಗೆ ಅಂದಿನಿಂದ ವಿಜಯ್ ಅವರ ಜೊತೆನೇ ಇದ್ಕೊಂಡು ಅವರ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದ. ಅಕ್ಕ, ಪ್ರತಿದಿನ ಪಾತ್ರೆ ತೊಳೆದು ತರಕಾರಿ ಕಟ್ ಮಾಡಿ ಬೋರ್ ಆಗ್ತಿದೆ ಅಕ್ಕ, ನನಗೂ ಕೂಡ ಪೊರೋಟನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀರಾ ಅಕ್ಕ? ಹಾಗೆ ವಿಜಯ್ ಹೇಳಿದಾಗ ಅಕ್ಕ ಚಂದ್ರಿಕಾ ಕೂಡ ನಗುತ್ತಾ, ಅದಕ್ಕೆ ಇನ್ನೂ ತುಂಬಾ ದಿನ ಟೈಮ್ ಇದೆ, ಇವಾಗ ನಿನ್ಗೆ ಕೊಟ್ಟ ಕೆಲಸ ಮಾಡು. ಹಾಗೆ ಹೇಳಿದಾಗ ವಿಜಯ್ ಅವನ ಕೆಲಸವನ್ನು ಅವನ ಪಾಡಿಗೆ ಮಾಡ್ತಾ ಇದ್ದ. ಪ್ರತಿದಿನ ವಿಜಯ್ ಅಕ್ಕ ತಂಗಿಯರ ಬಳಿ ಪೊರೋಟ ಮಾಡ್ಲಿಕ್ಕೆ ಹೇಳ್ಕೊಡಿ ಕೊಡಿ ಅಂತ ಜೀವ ತಿಂತಾ ಇದ್ದ. ಅವನ ಕಾಟವನ್ನು ತಡೆಯಲಾರದೆ, ಹರಿತಾ, ಇವನ ತಲೆನೋವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ, ಅವನಿಗೆ ಪರೋಟ ಹೇಗೆ ಮಾಡೋದು ಅಂತ ಹೇಳ್ಕೊಡಮ್ಮ ಹಾಗೆ ಹೇಳಿದ್ಲು ಚಂದ್ರಿಕಾ. ನನ್ನ ಮುದ್ದಿನ ಅಕ್ಕ ಹಾಗೆ ಹೇಳಿದ ವಿಜಯ್. ಹೀಗೆ ಹರಿತಾ ವಿಜಯ್ಗೆ ಪರೋಟನ ಹೇಗೆ ಮಾಡೋದು ಅಂತ ಹೇಳಿಕೊಟ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ವಿಜಯ್ ತುಂಬಾ ಚೆನ್ನಾಗಿ ಪರೋಟ ಮಾಡಲು ಕಲಿತುಕೊಂಡ. ಅದನ್ನು ನೋಡಿದ ಚಂದ್ರಿಕಾ, ಇಲ್ ನೋಡೋ, ಸ್ವಲ್ಪ ದಿನದಲ್ಲಿ ಎಷ್ಟ್ ಚೆನ್ನಾಗಿ ಪರೋಟ ಮಾಡ್ಲು ಕಲ್ತ್ಕೊಂಡೆ, ಇನ್ ಮುಂದೆ ನೀನೇ ಪರೋಟ ಮಾಡ್ಬೇಕು. ಹಾಗಾದ್ರೆ ನನ್ಗೆ ಪ್ರಮೋಷನ್ ಕೊಟ್ರ ಅಕ್ಕ?
ಹೌದು ಕಣೋ, ಇದು ದೊಡ್ಡ ಗೌರ್ಮೆಂಟ್ ಜಾಬು, ಇದ್ರಲ್ಲಿ ನಿನ್ಗೆ ಪ್ರಮೋಷನ್ ಬೇರೆ. ಪ್ರಮೋಷನ್ ಅಂದ್ರೆ ಗೌರ್ಮೆಂಟ್ ಕೆಲ್ಸದವ್ರು ಮಾತ್ರ ಪಡ್ಕೊಳ್ಳೋದ ಅಕ್ಕ? ನಾವು ಮಾಡುವಂತಹ ಯಾವ ಕೆಲ್ಸ ಇದ್ರೂ ಅದ್ರಲ್ಲಿ ಒಂದ್ ಸ್ಟೆಪ್ ಮೇಲೆ ಹೋದ್ರೆ ಅದೇ ಅಕ್ಕ ನಮ್ಗೆ ಪ್ರಮೋಷನು. ಪೊರಟ ಹಾಗೆ ಮಾತ್ ಕೂಡ ಚೆನ್ನಾಗ್ ಮಾತಾಡ್ತೀಯ ಕಣೋ. ಎಲ್ಲನೂ ಹರಿತಕ್ಕನ ದಯೆ. ಹಾಗೆ ಹೇಳಿದಾಗ ಅಲ್ಲಿರುವ ಹರಿತಾ, ನೀವಿಬ್ರು ಮಾತಾಡುವಾಗ ನನ್ನ ಯಾಕೋನೋ ಕರಿತಾ ಇದ್ದೀಯಾ ಹಾಗೆ ಹೇಳಿದ್ಲು ಹರಿತಾ. ಹೀಗೆ ಮೂವರು ಜೊತೆ ಸೇರಿ ಮಾತಾಡ್ತಾ ಇದ್ರು. ಹೀಗೆ ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದು ದಿನ ವಿಜಯ್ ಅಕ್ಕ ತಂಗಿಯರ ಬಳಿ ಬಂದು, ಅಕ್ಕ, ನನಗೆ ಸ್ವಲ್ಪ ದಿನ ರಜೆ ಬೇಕು, ನಾನು ನನ್ನ ಮಾವನ ಮನೆಗೆ ಹೋಗಿ ಬರ್ತೀನಿ. ಏನೋ ನಿನಗೆ ಮಾವ ಇದ್ದಾರಾ? ಯಾಕೋ ಇಷ್ಟು ದಿನ ಆಗಿ ನಮ್ ಜೊತೆ ಹೇಳಲಿಲ್ಲ? ಸರಿ ಸರಿ ತಗೋ, ಈ ಹಣ ತಗೊಂಡು ಹೋಗಿ ಬಾ. ಹೀಗೆ ವಿಜಯ್ಗೆ ಹಣವನ್ನು ಕೊಟ್ಲು ಚಂದ್ರಿಕಾ. ವಿಜಯ್ ಆ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅಕ್ಕ ತಂಗಿಯರ ಹೋಟೆಲಿಗೆ ಜನ ಬರುವುದು ಕಡಿಮೆಯಾಯಿತು. ಅದನ್ನು ನೋಡಿದ ಅಕ್ಕ ತಂಗಿಯರು, ಏನಕ್ಕ ನಮ್ಮತ್ರ ಜನರು ಬರೋದು ಕಡಿಮೆ ಆಗ್ಬಿಡ್ತು, ಯಾಕಕ್ಕ ನಮ್ಮ ಬಳಿ ರುಚಿ ಏನಾದ್ರೂ ಕಡಿಮೆ ಆಗ್ಬಿಡ್ತಾ? ನಾನ್ ಕೂಡ ಅದೇ ಆಲೋಚನೆ ಮಾಡ್ತಿದ್ದೀನಿ ತಂಗಿ. ಹೀಗೆ ಇಬ್ಬರು ಮಾತಾಡ್ತಿರುವಾಗ ಆ ಮಾತನ್ನು ಕೇಳಿಸಿಕೊಂಡ ಒಬ್ಬ ವ್ಯಕ್ತಿ, ಅದೆಲ್ಲ ಏನೂ ಇಲ್ಲ, ನಿಮ್ಮ ಜೊತೆ ವಿಜಯ್ ಎನ್ನುವ ಒಂದು ಹುಡುಗ ಕೆಲಸ ಮಾಡ್ತಾ ಇದ್ದ ಅಲ್ವಾ, ಅವನು ಕೂಡ ನಿಮ್ಮ ಹಾಗೇನೆ ಪೊರಟ ಅಂಗಡಿಯನ್ನು ಈ ಊರಿನಲ್ಲಿ ಹಾಕಿದ್ದಾನೆ. ಅವನು ನಿಮ್ಮ ಹತ್ರ ತಾನೇ ಕೆಲಸ ಮಾಡ್ದ, ತುಂಬಾ ಕಡಿಮೆ ಬೆಲೆಗೆ ಕೊಡ್ತಿದ್ದಾನೆ, ರುಚಿ ಕೂಡ ನೀವು ಮಾಡುವ ಹಾಗೇನೇ ಇದೆ. ಆ ಮಾತು ಕೇಳಿ ಇಬ್ಬರು ಅಕ್ಕ ತಂಗಿಯರು ವಿಜಯ್ನ ಹೋಟೆಲಿಗೆ ಹೋಗಿ, ಪಾಪ ಅಂತ ನಿನ್ಗೆ ಕೆಲ್ಸ ಕೊಟ್ಟು ನೋಡಿದ್ರೆ ಇವಾಗ ನಮ್ಮನ್ನ ಎದುರಿಸ್ಕೊಂಡೇ ಒಂದು ಹೋಟೆಲ್ ಹಾಕಿದೀಯಾ ಹಾಗೆ ಹೇಳಿದ್ಲು ಹರಿತಾ. ಏನಕ್ಕ, ಈ ಊರಲ್ಲಿ ನೀವೊಬ್ರೇ ಹೋಟೆಲ್ ಹಾಕ್ಬೇಕು ಅಂತ ಏನಾದ್ರೂ ಇದೆಯಾ? ಇಲ್ಲ ತಾನೇ, ನಿಮ್ ಜೊತೆ ಕೆಲ್ಸ ಕಲ್ತ್ಕೊಂಡೆ ನಾನು ಹೋಟೆಲ್ ತೆರೆದೆ, ಇದ್ರಲ್ಲಿ ನಾನ್ ಮಾಡಿದ ತಪ್ಪೇನಿದೆ? ಹೀಗೆ ಇವರಿಗೆ ಎದುರಾಗಿ ಮಾತನಾಡಿದ. ಆಗ ತಂಗಿಯಾದ ಹರಿತಾ ಕೋಪದಿಂದ, ಏನೋ ಬಾಯಿ ನೀಳ್ತಾ ಇದೆ? ಹೀಗೆ ಜಗಳ ಮಾಡ್ತಾ ಇದ್ದಾಗ ಅಕ್ಕ ಚಂದ್ರಿಕಾ ಹರಿತನನ್ನು, ಹರಿತಾ ಇಲ್ಲಿ ಜಗಳ ಮಾಡ್ಬಾರ್ದು, ಬಾ ಮನೆಗೆ ಹೋಗೋಣ ಹಾಗೆ ಹೇಳಿ ಹರಿತನ ಮನೆ ಕರ್ಕೊಂಬಂದ್ಲು. ಯಾಕಕ್ಕ ನನ್ನ ಅಲ್ಲಿ ಸುಮ್ನಿರ ಕೇಳ್ದೆ? ಹರಿತಾ ಮೊದ್ಲೇ ತುಂಬಾ ಕೋಪದಿಂದ ಇದ್ಲು. ತಂಗಿ, ಅವನತ್ರ ಏನ್ ತಪ್ಪಿದೆ? ನಮ್ ಜೊತೆ ಕೆಲ್ಸ ಕಲ್ತ್ಕೊಂಡ, ಅದ್ರಿಂದ ಅವನೇ ಸ್ವಂತವಾಗಿ ಹೋಟೆಲ್ ಆರಂಭಿಸಿದ. ಯಾರೂ ಕೂಡ ಇನ್ನೊಬ್ಬರ ಕೈಯಲ್ಲಿ ಕೆಲ್ಸ ಮಾಡ್ಬೇಕು ಅಂತ ಆಲೋಚನೆ ಮಾಡೋದಿಲ್ಲ ಅಲ್ವಾ? ನೀನ್ ಹೇಳೋದು ನಿಜಾನೇ ಅಕ್ಕ, ಆದ್ರೆ ಅವನು ನಮ್ಮ ಅಂಗಡಿಯ ಪಕ್ಕದಲ್ಲೇ ಯಾಕೆ ಅಂಗಡಿ ಹಾಕ್ಬೇಕು? ಅದ್ರಿಂದ ತಾನೇ ಎಲ್ರೂ ಅಲ್ಲಿಗೋಗ್ತಿದ್ದಾರೆ. ಜನರು ಹೋದ್ರೆ ಹೋಗ್ಲಿ ಕಣೆ, ನಾವು ಅವನಕ್ಕಿಂತ ಹೊಸದಾಗಿ ಏನಾದ್ರೂ ಮಾಡಕ್ಕಾರಂಭಿಸೋಣ, ಜನರನ್ನು ನಮ್ಮ ಕಡೆ ತಿರುಗಿಸೋಣ. ಸರಿ, ಇಷ್ಟು ದಿನದಲ್ಲಿ ನಮಗೂ ಸ್ವಲ್ಪ ವಿಶ್ರಾಂತಿ ಸಿಕ್ತಲ್ವಾ, ನಾವು ಸ್ವಲ್ಪ ಸಿಟಿಗೆ ಹೋಗಿ ಬರೋಣ ಬಾ. ಹಾಗೆ ಹೇಳಿ ಅಕ್ಕ ಚಂದ್ರಿಕಾ ತನ್ನ ತಂಗಿಯನ್ನು ಪಟ್ಟಣಕ್ಕೆ ಕರ್ಕೊಂಡೋದ್ಲು. ಹೀಗೆ ಅವರು ಪಟ್ಟಣದಲ್ಲಿ ಸುತ್ತಾಡ್ತಾ ಇದ್ರು. ಆಗ ತಂಗಿಯಾದ ಹರಿತಾ, ಅಕ್ಕ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿ ಹೊಟ್ಟೆ ಎಲ್ಲ ಖಾಲಿಯಾಗಿದೆ, ಏನಾದ್ರೂ ತಿನ್ನೋಣ? ಸರಿ ಅಂತ ಪಕ್ಕದಲ್ಲೇ ಇದ್ದ ಹೋಟೆಲಿಗೆ ಕರ್ಕೊಂಡೋದ್ಲು ಚಂದ್ರಿಕಾ. ಅವರು ಹೋಟ್ಲಿಗೆ ಹೋಗಿ ಇಡ್ಲಿ ದೋಸೆ ಅಂತ ಕೇಳಿದ್ರು. ಇಲ್ಲಿ ಇಡ್ಲಿ ದೋಸೆ ಇರೋದಿಲ್ಲ, ಪಾಸ್ತಾ ನೂಡಲ್ಸ್ ಮಾತ್ರ ಇರೋದು ಹಾಗೆ ಅಂತ ಹೋಟೆಲ್ ಅವರು ಹೇಳಿದಾಗ ಹರಿತಾ, ಅಕ್ಕ, ನಾವು ನೂಡಲ್ಸ್ನ ತುಂಬಾ ಸಲ ತಿಂದಿದೀವಿ, ಅದೇನೋ ಪಾಸ್ತಾ ಅಂತ ಹೇಳ್ತಿದಾರಲ್ಲ, ಅದನ್ನ ತಿನ್ನೋಣ. ಹೀಗೆ ಪಾಸ್ತಾನ ಕೇಳಿದ್ರು. ಸ್ವಲ್ಪ ಸಮಯದಲ್ಲೇ ಅವರ ಬಳಿ ಪಾಸ್ತಾ ಬಂತು. ಅವರಿಬ್ಬರು ಅದನ್ನು ತಿಂದಾಗ ರುಚಿ ತುಂಬಾ ಇಷ್ಟವಾಯಿತು. ಅಕ್ಕ, ಈ ಪಾಸ್ತಾ ನಾವು ಮಾಡುವ ಪರೋಟಕ್ಕಿಂತ ತುಂಬಾ ರುಚಿಯಾಗಿದೆ ಅಲ್ವಾ? ಹಾಗೆ ಹೇಳಿ ತಿಂತಾ ಇದ್ಲು ಹರಿತಾ. ಆಗ ಚಂದ್ರಿಕನಿಗೆ ಒಂದು ಆಲೋಚನೆ ಬಂತು. ತಂಗಿ, ನನಗೆ ಒಂದು ಆಲೋಚನೆ ಬಂತು. ನಾವು ಕೂಡ ಈ ಪಾಸ್ತಾನ ಹೇಗೆ ಮಾಡೋದು ಅಂತ ಚೆನ್ನಾಗಿ ತಿಳ್ಕೊಂಡು ಪೊರೋಟದಲ್ಲಿ ಪಾಸ್ತಾನ ಹಾಕಿ ಮಾರಾಟ ಮಾಡೋಣ. ಹಾಗೆ ಹೇಳಿದಾಗ ಆ ವಿಷಯ ಹರಿತನಿಗೂ ಇಷ್ಟ ಆಗಿ ಅವರಿಬ್ಬರು ಪಾಸ್ತಾನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಅವರ ಸ್ಟೈಲಲ್ಲಿ ಅವರ ಊರಿನಲ್ಲಿ ಪಾಸ್ತಾದ ಜೊತೆಗೆ ಪರೋಟನ ಮಾರಿದ್ರು. ಜನರಿಗೆ ಇದರ ರುಚಿ ಇಷ್ಟ ಆಗಿ ಮತ್ತೆ ಜನರು ಇವರ ಹೋಟೆಲ್ ಬಳಿ ಬರಲು ಆರಂಭಿಸಿದ್ರು.